ಎಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಕಷ್ಟನ ಥ್ರಿಲ್ ಆಗಿ ಎಂಜಾಯ್ ಮಾಡೋದು ಹೇಗೆ, ಬಂದಂಥ ಸಮಸ್ಯೆನ ಎದುರಿಸೋದು ಹೇಗೆ ಅನ್ನುವಂಥದ್ದು ತುಂಬ ಸಂದರ್ಭದಲ್ಲಿ ಗೊತ್ತೇ ಆಗೋದಿಲ್ಲ ಅಲ್ವಾ? ಇಷ್ಟೇ ಯೋಚನೆ ಮಾಡಿ, ಬಂದಂಥ ಕಷ್ಟ ನಮ್ಮ ಊಟದಲ್ಲಿರುವಂಥ ಖಾರ ಇದ್ದಂಗೆ. ತುಂಬ ಸಂದರ್ಭದಲ್ಲಿ ಖಾರ ತಿಂದೇ ಇರೋ ವ್ಯಕ್ತಿಗೆ ಆಹಾ ತಿನ್ನೋಕ್ಕಾಗಲ್ಲ, ಬೇಡವೇ ಬೇಡ, ಇದನ್ನು ಬಿಟ್ಟು ನಾವು ಮಜ್ಜಿಗೆಯನ್ನೇ ತಿನ್ನೋಣ, ಮೊಸರನ್ನ ತಿನ್ನೋಣ ಅನ್ನಿಸ್ತಾ ಇರುತ್ತಲ್ಲ. ಇದನ್ನು ನೋಡಿದಂಥ ಒಬ್ಬ ಖಾರ ಇಷ್ಟಪಡುವಂಥ ವ್ಯಕ್ತಿ ಅಯ್ಯೋ ಇಷ್ಟೇನಾ, ಬರೀ ಮೊಸರನ್ನ ಮಗುನ ಅಂತ ಟೀಕೆ ಮಾಡ್ತಾ ಇರ್ತಾನಲ್ಲ. ನಮ್ಮ ಜೀವನದಲ್ಲಿ ಬಂದಿರುವಂಥ ಕಷ್ಟವನ್ನು ಎದುರಿಸುವ ಛಾತಿಯನ್ನು, ಕೆಚ್ಚನ್ನು ಬಳಸ್ಕೊಂಡಂಥ ವ್ಯಕ್ತಿಯು ಖಾರವನ್ನು ಎಂಜಾಯ್ ಮಾಡೋದಕ್ಕೆ ಕಲ್ತಂಥ ಒಬ್ಬ ಅದ್ಭುತವಾದ ಸವಿ ರುಚಿಯ ಬರೀರುವಂಥ ಮನುಷ್ಯನ ಹಾಗೆ. ನಿಮಗೆ ಯೋಚನೆ ಮಾಡಿ, ಖಾರ ಅನ್ನುವಂಥ ಟೇಸ್ಟ್ ನಮ್ಮೊಳಗಿನ ಕೊಬ್ಬನ್ನು ಕರಗಿಸ್ಲಿಕ್ಕೆ ಮಾತ್ರ ಅಲ್ಲ, ವಿಟಮಿನ್ಗಳನ್ನು, ಜೀವಸತ್ವಗಳನ್ನು ತುಂಬ ತುಂಬಲಿಕ್ಕೆ, ನಮ್ಮ ಅಗ್ರಾಣಿಸ್ಲಿಕ್ಕೆ, ನಾವು ನಮ್ಮ ನಾಲಿಗೆಯ ಪಂಚೇಂದ್ರಿಯದ ಪ್ರಚೋದನೆಗೆ ಖಾರ ಕಾರಣ ಆಗಿರುತ್ತೆ. ನಮ್ಮನ್ನು ಸದಾ ಎಚ್ಚರವಾಗಿಟ್ಕೊಳ್ಳಿಕ್ಕೆ, ಆ್ಯಕ್ಟಿವ್ ಆಗಿಟ್ಕೊಳ್ಳಿಕ್ಕೆ ಊಟದಲ್ಲಿ ಖಾರ ಬೇಕೇ ಬೇಕು. ಹೇಗೋ ಹಾಗೆ ನಮ್ಮ ಬದುಕು ಜೀವಂತವಾಗಿ ಇರಬೇಕು, ನಾವು ಸದಾ ಲವಲವಿಕೆಯಿಂದ ಇರಬೇಕು ಅಂದರೆ ಕಷ್ಟಗಳ ಸರಣಿ ಮೇಲಿಂದ ಮೇಲೆ ಬರ್ತಾನೆ ಇರಬೇಕು. ಆದರೆ ಅದನ್ನು ಎಂಜಾಯ್ ಮಾಡುವ, ಥ್ರಿಲ್ಲಾಗಿ ತೆಗೆದುಕೊಳ್ಳುವಂಥ ಪಾಠವನ್ನು ನಾವು ಕಲ್ತಿರಬೇಕು.